ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆಯ PUBLIC VOICE ಕಾರ್ಯಕ್ರಮಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯ 31ನೇ ವಾರ್ಡಿನ ಜನರ ಸಮಸ್ಯೆ ಕೇಳುವವರು ಯಾರೂ ಇಲ್ಲದಂತಾಗಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 31 ವಾರ್ಡ್ಗಳು ಇದ್ದು, ಅದರಲ್ಲೂ ಸಹ 31ನೇ ವಾರ್ಡು ದೊಡ್ಡ ವಾರ್ಡಾಗಿದೆ. ಈ ವಾರ್ಡಿನ ಜನ ಸಮಸ್ಯೆ ಒಂದ ಎರಡ, ಚರಂಡಿಗಳ ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿದ್ದಾರೆ. 13 ವರ್ಷಗಳ ನಂತರ ರಸ್ತೆ ಮಾಡಿದರೂ ಅದು ಕೂಡ ಕಳಪೆ ಕಾಮಗಾರಿಯಾಗಿ ಮಾಡಿದ್ದಾರೆ. ಚರಂಡಿಯಲ್ಲಿ ನಿಂತಿರುವ ಗಬ್ಬು ನಾರುತ್ತಿರುವ ನೀರಿನಿಂದ ಅನೇಕ ಕಾಯಿಲೆಗಳು ಬರುವ ಸಾಧ್ಯತೆಗಳು ಹೆಚ್ಚು ಕಂಡು ಬರುತ್ತಿದೆ. 13 ವರ್ಷಗಳ ನಂತರ ಮಾಡಿರುವ ರಸ್ತೆಯಲ್ಲಿ ವಾಹನಗಳು ನಿಲ್ಲಿಸಿದರೆ ಆ ವಾಹನಗಳೇ ಬಿದ್ದು ಹೋಗುತ್ತಿದೆ, ಡಾಂಬರ್ ಕಿತ್ತು ಬರುತ್ತಿದೆ.
ಒಂದು 13 ವರ್ಷ ಆದ್ಮೇಲೆ ರೋಡ್ ಮಾಡಿದ್ದಾರೆ, ಕಳಪೆ ರೋಡ್ ಮಾಡಿದ್ದಾರೆ. ವಾಹನ ನಿಲ್ಸಿದ್ರೆ ಒಳಗ್ ಹೋಗ್ತಾ ಇದೆ, ಸ್ಟ್ಯಾಂಡ್ ಹಾಕಿದ್ರೆ ಸ್ಟ್ಯಾಂಡ್ ಫುಲ್ ಒಳಗ್ ಹೋಗ್ತಾ ಇದೆ. ಸಂಬಂಧಪಟ್ಟ ಇಂಜಿನಿಯರ್ ಬೇಗ ಬಂದು ಸರಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಎಲ್ರಿಗೂ ಚೆನ್ನಾಗತ್ತೆ. ಸ್ವಲ್ಪನೂ ಇಲ್ಲ, ಟಾರು ದಪ್ಪ ಇದೆ, ಒಳಗ್ ಹೋಗ್ತಾ ಇದೆ, ಕ್ವಾಲಿಟಿನೇ ಇಲ್ಲ. ಸ್ವಲ್ಪ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ ಇಂಜಿನಿಯರ್ ಅವರೆಲ್ಲ.
ಇನ್ನು ಒಂದು ಕಡೆ ಚರಂಡಿ ಇದ್ದರೆ ಮತ್ತೊಂದು ಕಡೆ ಚರಂಡಿನೇ ಇಲ್ಲ. ಮಳೆ ಬಂತು ಎಂದರೆ ಮಳೆ ನೀರು ಎಲ್ಲ ಮನೆಯ ಒಳಗೆ ಬರುತ್ತಿದೆ. ನಮ್ಮ ಗೋಳು ಕೇಳುವವರು ಯಾರೂ ಇಲ್ಲ ಎಂದು ಹೇಳುತ್ತಾರೆ ಸ್ಥಳೀಯರು.
ಒಂದ್ ಕಡೆ ಚರಂಡಿ ಇದೆ, ಒಂದ್ ಕಡೆ ಚರಂಡಿ ಇಲ್ಲ. ನಮ್ಗೆ ಮಳೆ ಬಂದ್ರೆ ನೀರೆಲ್ಲ ಒಳಗ್ ಬರುತ್ತೆ, ಕೀಟಾಣುಗಳೆಲ್ಲ ಬರುತ್ತೆ, ಮಕ್ಕಳಿಗೆ ಕಾಯಿಲೆಗಳು ಬರುತ್ತೆ, ಡೆಂಗ್ಯೂ ಅಂತವೆಲ್ಲ. ದಯವಿಟ್ಟು ಚರಂಡಿ ನಮ್ಗೆ ಬೇಕು.
ಇನ್ನು ಇಲ್ಲಿನ ಸದಸ್ಯರು ಇದ್ದರೂ ಇಲ್ಲದಂತಾಗಿದೆ. ಅಮಾವಾಸ್ಯೆಗೆ ಒಮ್ಮೆ ಕಾಣಿಸುವ ಸದಸ್ಯರ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲ ಅಂತ ಏನ್ ಸಮಸ್ಯೆ ಏನ್ ನಿಮ್ದು?
ಎಂಥದ್ದು ಚಕ್ಕ ಇಲ್ಲ, ವಾಸನೆಯಿಂದ ಮನ್ಯಾಗ ಇರಕ್ಕಾಗಲ್ಲ. ಈ ತರ ಮಾಡಿದ್ರೆ ಗೌರ್ಮೆಂಟ್ನವರು ಏನ್ ಮಾಡ್ಬೇಕು? ಕೌನ್ಸಿಲರು ಬಂದು ನೋಡೋದಿಲ್ಲ, ಬರೋದೇ ಇಲ್ಲ. ಅಷ್ಟ್ ಹೇಳಿದ್ರು ಮನ್ಯಾಗ ನೀರ್ ಹೇಳಿದ್ರು ಅವ್ರು ಬಂದ್ ನೋಡೋದಿಲ್ಲ, ಕೇಳೋದಿಲ್ಲ.
ಏನೇ ಸಮಸ್ಯೆ? ನೀರಿನ ಸಮಸ್ಯೆ ಏನೇನೇನ್ ಸಮಸ್ಯೆ ಇದೆ ಅಲ್ಲಿ?
ಇದೇ ಚರಂಡಿ.
ಏನಾಗ್ಬೇಕು ಈಗ ಚರಂಡಿ ಸಮಸ್ಯೆ?
ಈ ಚರಂಡಿ ಎಲ್ಲ ಚಕ್ಕ ಪೈಪ್ ಐತಲ್ಲ, ದೊಡ್ಡದ್ ಮಾಡ್ಬೇಕು, ನೀರ್ ಹೋಗೋದಿಲ್ಲ. ಅದಾಗೆ ಎಲ್ಲ ಚರಂಡಿಯಿಂದ ಎಲ್ಲ ಬಂದು ಇಲ್ಲಿ ಹೊಕ್ಕೊಂತೈತೆ, ನಮ್ಮ ಮನೆಯೊಳಗೆ ನೀರು ತುಂಬುತ್ತೈತೆ. ಈ ಚರಂಡಿನ ಸೈಡ್ ಈ ಚರಂಡಿ ಒಂದ್ ದೊಡ್ಡಕ್ ಮಾಡ್ಬೇಕು ಪೈಪ್.
ಇಲ್ಲಿ ಚರಂಡಿಲಿ ಏನು ಕೆಸರಾಗಿ ಮಕ್ಕಳೆಲ್ಲ ಅಲ್ಲಿ ಆಡ್ತಾರೆ ಮಾಡ್ತಾರೆ, ವಯಸ್ಸಾದವರು ಇರುವುದು ಏನ್ ಮಾಡ್ಬೇಕು ಅಂತ ನಮ್ಗೆ ಅರ್ಥ ಆಗುದಿಲ್ಲ ಸರ್. ಸ್ವಲ್ಪ ಚೊಕ್ ಮಾಡುದಿಲ್ಲ, ಎಂತದು ಇಲ್ಲ, ಎಲ್ಲ ಕಾಯಿಲೆಗಳು ಬರ್ತಿದೆ. ಬಂದೀವಿ ಇಲ್ಲಿ ಒಂದು ಈ ಚರಂಡಿದು ಒಂದು ಸಹಾಯ ಮಾಡಿ ಸರ್. ವಾರ್ಡನ್ ಕೌನ್ಸಿಲರು ಅಪರೂಪಕ್ಕೆ ಎಲ್ಲಾರು ಬರ್ತಾರೆ.
ನಮ್ಗೆ ಸರಿ ಮಾಡ್ಕೊಡಿ.
ತಾಲೂಕಿನಲ್ಲಿ ಜಾಂಡೀಸ್ ವೈರಾಣದ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಈ ರೀತಿ ಗಬ್ಬು ನಾರುತ್ತಿರುವ ಚರಂಡಿಗಳು ನೀರು ನಿಂತಿದ್ದರೆ ಜಾಂಡೀಸ್ ಬರದೆ ಮತ್ತೇನು ಬರುತ್ತೆ? ಆದಷ್ಟು ಬೇಗ ನಗರಸಭಾ ಸದಸ್ಯರಾಗಿರುವ ಸಬೀನಾ ತನ್ವೀರ್ ಈ ಸಮಸ್ಯೆಯನ್ನು ತಕ್ಷಣ ಸರಿಪಡಿಸಿಕೊಡಬೇಕು ಎನ್ನುವುದೇ ಸ್ಥಳೀಯರ ಪರವಾಗಿ ಸುದ್ದಿಮನೆ ಡಿಜಿಟಲ್ ಮೀಡಿಯಾ ಆಶಯವಾಗಿದೆ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, TV, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ EMI ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.